ನಮಸ್ಕಾರ ಎಲ್ಲರಿಗೂ, ಕಥಾಲೋಕಕ್ಕೆ ಸ್ವಾಗತ. ಮುತ್ತಿನಹಾರ ಭಾಗ 3. ಸಂದೀಪ್ ಪ್ರಾರ್ಥನಾ ಮನೆಯ ಮುಂದೆ ಕಾಯುತ್ತಿದ್ದ. ಪ್ರಾರ್ಥನಾ ಅಪ್ಪ ಅಮ್ಮನಿಗೆ ವಂದಿಸಿ ಗಡಿಬಿಡಿಯಲ್ಲಿ ಕಾರ್ ಹತ್ತಿ ಕುಳಿತಳು. ಎಂದಿನಂತೆ ಅವಳು ಸುಂದರವಾಗಿ ಕಾಣುತ್ತಿದ್ದಳು. ಸಂದೀಪ್ ನೋಡಿದವನೇ, ಪ್ರಾರ್ಥನಾ ತುಂಬ ಸುಂದರವಾಗಿ ಕಾಣ್ತಿದೀಯ ಎಂದು ಅವಳನ್ನೇ ನೋಡುತ್ತಾ ಕುಳಿತ. ಅವಳು ಸಣ್ಣ ನಗುವನ್ನು ಮುಖದ ಮೇಲೆ ಹಾಕಿ, ಮದುವೆಗೆ ಲೇಟ್ ಆಗುತ್ತೆ, ಹೊರಡೋಣವಾ ಎಂದಳು. ಕಾರ್ ಮದುವೆ ಮನೆಯ ಮುಂದೆ ಬಂದು ನಿಂತಿತು. ಸಂದೀಪ್ ಅಮ್ಮ ಮಾಲತಿ ಬಾಗಿಲಲ್ಲೇ ನಿಂತಿದ್ದು ಖುಷಿಯಿಂದ ಬಾವಿ ಸೊಸೆಯನ್ನು ಬರಮಾಡಿಕೊಂಡರು. ಮಾಲತಿ ಎಲ್ಲರಿಗೂ ತನ್ನ ಸೊಸೆಯ ಪರಿಚಯ ಮಾಡಿಕೊಟ್ಟರು. ಸಂದೀಪ್ ಪ್ರಾರ್ಥನಾಳನ್ನೇ ನೋಡುತ್ತಿದ್ದ. ಎಲ್ಲರ ಜೊತೆ ನಗುನಗುತ್ತಾ ಮಾತನಾಡುತ್ತಿದ್ದವಳನ್ನು ನೋಡಿ ಮನಸ್ಸಿನಲ್ಲಿಯೇ ಖುಷಿಪಡುತ್ತಿದ್ದ. ಮದುವೆ ಮುಗಿಸಿ ಮನೆಗೆ ಹೊರಟರು. ದಾರಿಯುದ್ದಕ್ಕೂ ಸಂದೀಪ್ ಮಾತನಾಡುತ್ತಲೇ ಇದ್ದ. ಪ್ರಾರ್ಥನಾ ಒಂದು ವಾಕ್ಯದ ಉತ್ತರ ನೀಡುತ್ತಿದ್ದಳು. ಇದನ್ನು ನೋಡಿದ ಸಂದೀಪ್ ನೇರವಾಗಿ ಕೇಳಿದ, ಪ್ರಾರ್ಥನಾ, ನಾನು ನೋಡ್ತಾನೇ ಇದ್ದೀನಿ, ನೀನು ಮದುವೆ ಮಾತುಕತೆ ಆದಾಗಿಂದನೂ ಅಷ್ಟಾಗಿ ಮಾತಾಡ್ತಿಲ್ಲ. ನಿಂಗೆ ನಿಜವಾಗ್ಲೂ ಈ ಮದುವೆ ಇಷ್ಟ ಇದೆಯಾ ಅಥವಾ ಮನೆಯವ್ರ ಒತ್ತಾಯಕ್ಕೆ ಒಪ್ಪಿದ್ಯಾ? ನಿಂಗೆ ಇಷ್ಟ ಇಲ್ಲ ಅಂದರೆ ಹೇಳು, ಅಪ್ಪ ಅಮ್ಮಂಗೆ ಹೇಳೋಕ್ಕಾಗಿಲ್ಲ ಅಂದರೆ ನಂಗೆ ಹೇಳು ಎಂದ. ಹಾಗೇನಿಲ್ಲ, ಇದೊಂಥರ ಹೊಸ ಜವಾಬ್ದಾರಿ ಅಲ್ವಾ, ಮತ್ತು ಇವತ್ತು ಒಮ್ಮೆಲೆ ನಿಮ್ಮ ಮನೆಯವ್ರನ್ನೆಲ್ಲ ನೋಡಿ ನನಗೆ ಮುಜುಗರ ಆಯಿತು, ಬೇರೆ ಏನಿಲ್ಲ, ನಾನು ಖುಷಿಯಾಗಿದ್ದೀನಿ ಎಂದಳು ಪ್ರಾರ್ಥನಾ. ಈಗ ಸಮಾಧಾನ ಆಯಿತು, ಇನ್ಮೇಲೆ ಯಾವ ಅನುಮಾನನೂ ಇಲ್ಲ ಎಂದು ನಕ್ಕ ಸಂದೀಪ್. ಮನೆಗೆ ಬಂದ ಪ್ರಾರ್ಥನಾಳಿಗೆ ಶಿವಸ್ವಾಮಿ ಮದುವೆಯ ದಿನಾಂಕವನ್ನು ನಿಗದಿ ಮಾಡಿದ ವಿಷಯವನ್ನು ಹೇಳಿದರು. 3 ತಿಂಗಳು ಅಷ್ಟೇ ಬಾಕಿ ಇತ್ತು. ಆಫೀಸಿನ ಮೊದಲ ದಿನ. ಪ್ರಾರ್ಥನಾ ಆಫೀಸಿನಲ್ಲಿ ನಿಗದಿಪಡಿಸಿದ ಫ್ಲೋರ್ನಲ್ಲಿ ಕುಳಿತಿದ್ದಳು. ಸ್ವಲ್ಪ ಸಮಯದ ನಂತರ ಒಬ್ಬಳು ಬಂದು, ಹರ್ಷ ಅವರ ಕ್ಯಾಬಿನ್ ಎಲ್ಲಿದೆ ಎಂದು ಕೇಳಿದಳು. ಓ, ನಾನು ಅವ್ರಿಗೆ ವೇಟ್ ಮಾಡ್ತಾ ಇರೋದು, ಅವ್ರು ಕಾಲ್ ಮಾಡಿ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿದರು, ನೀವು ಕೂಡ ನ್ಯೂ ಜಾಯ್ನಿನಾ ಎಂದು ಕೇಳಿದಳು ಪ್ರಾರ್ಥನಾ. ಎಸ್, ನಿನ್ನೆ ತಾನೇ ಬಂದಿದ್ದು, ನಾನು ರಾಗಿಣಿ. ಹೀಗೆ ರಾಗಿಣಿ ಪ್ರಾರ್ಥನಾಳ ಮೊದಲ ಭೇಟಿಯಾದದ್ದು. ಇಬ್ಬರೂ ಮಾತನಾಡುತ್ತಿರುವಾಗ ಅಲ್ಲಿಗೆ ಬಂದ Harsha, hi, I am Harsha, Prarthana and Ragini right? ಇವತ್ತಿಂದ ನಾನು ನಿಮ್ಮ ಮೆಂಟರ್, ಇನ್ಮೇಲೆ ಏನೇನು ಕೆಲಸ ಮಾಡಬೇಕು ಅಂತ ನಾನು ನಿಮಗೆ ಗೈಡ್ ಮಾಡ್ತೀನಿ ಎಂದು ಇಬ್ಬರನ್ನು ಕರೆದುಕೊಂಡು ಅವರ ಕ್ಯಾಬಿನ್ ತೋರಿಸಿದ. ಫೈಲ್ ತೆರೆದು ಪ್ರಾಜೆಕ್ಟ್ ಬಗ್ಗೆ ಚಿಕ್ಕದಾಗಿ ವಿವರಿಸಿದ್ದ. ಪ್ರಾಜೆಕ್ಟ್ ಡಾಕ್ಯುಮೆಂಟೇಶನ್ ಹೇಗೆ ಮಾಡಬೇಕು ಎಂದು ಒಂದು ಡ್ರಾಫ್ಟನ್ನು ತೋರಿಸಿದ.
ಕ್ಲೈಂಟ್ಸ್ ಜೊತೆಗೆ ಹೇಗೆ ಮಾತನಾಡಬೇಕು, ಅವರ ಇಮೇಲ್ಸ್ ಎಲ್ಲ ಸರಿಯಾಗಿ ನೋಡಿ ಹೇಗೆ ಉತ್ತರ ಕೊಡಬೇಕು, ಪ್ರಾಜೆಕ್ಟಿಗೆ ಸಂಬಂಧಿತ ಮೀಟಿಂಗ್ಗಳು, ಚಟುವಟಿಕೆಗಳು, ಹೀಗೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರವನ್ನು ಕೂಡ ವಿವರಿಸಿದ. ಪ್ರಾರ್ಥನಾ ಎಲ್ಲವನ್ನೂ ನೋಟ್ಸ್ ಮಾಡಿಕೊಳ್ಳುತ್ತಿದ್ದಳು. ಎಲ್ಲವನ್ನೂ ತುಂಬ ಗಂಭೀರವಾಗಿ ವಿವರಿಸಿದ್ದ ಹರ್ಷ. ನಂತರ, ಸದ್ಯಕ್ಕೆ ನೀವಿಷ್ಟು ತಿಳ್ಕೊಂಡ್ರೆ ಸಾಕು, ನಾನು ಎಲ್ಲ ವಿಚಾರನೂ ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ. ಮತ್ತೇನಾದರೂ ಇದ್ದರೆ ಮತ್ತೆ ಮೀಟಿಂಗ್ ಕರಿತೀನಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನಿಲ್ಲೇ ಪಕ್ಕದ ಕ್ಯಾಬಿನ್ನಲ್ಲಿರ್ತೀನಿ ಎಂದ. ಥಟ್ಟನೆ ರಾಗಿಣಿ, ಕೆಲಸ ಹೇಗೆ ಮಾಡೋದಂತ ಗೊತ್ತಾಯಿತು, ಆದರೆ ಇಷ್ಟೇ ಗಂಭೀರವಾಗಿರಬೇಕಾ, ನಗ್ಬಹುದಲ್ವಾ ಚೂರು ಎಂದು ಕೇಳಿದ್ದಳು. ಪ್ರಾರ್ಥನಾ ಅವಳ ಧೈರ್ಯವನ್ನು ನೋಡಿ ಭಲೇ ಧೈರ್ಯ ಇವಳಿಗೆ ಎಂದುಕೊಂಡಳು. ಹರ್ಷ ಒಮ್ಮೆ ಅವಳನ್ನು ಹುಸಿಕೋಪದಿಂದ ನೋಡಿ ಹಲ್ಲುಗಿಂಜಿದ್ದ. ಹೀಗೆ ನಗ್ತಾ ನಗ್ತಾ ಕೆಲಸ ಮಾಡಿ ಮಿಸ್ ರಾಗಿಣಿ ಎಂದು ಅಲ್ಲಿಂದ ಹೋಗಿದ್ದ. ಹರ್ಷ ಪ್ರಾರ್ಥನಾಳನ್ನು ನೋಡಿ ಇವಳು ಒಳ್ಳೆ ಕ್ಯಾಂಡಿಡೇಟ್ ಎಂದುಕೊಂಡಿದ್ದ. ಮೊದಲ ದಿನವಾದ್ದರಿಂದ ಅಷ್ಟೇನೂ ಕೆಲಸವಿರಲಿಲ್ಲ. ಇಬ್ಬರೂ ತಮ್ಮ ಬಗ್ಗೆ ಮಾತನಾಡಿಕೊಳ್ಳುತ್ತಾ ಆಫೀಸನ್ನು ಒಂದು ಸುತ್ತು ಸುತ್ತಿ ಬಂದರು. ರಾಗಿಣಿ ಮೂಲತಃ ಬೆಂಗಳೂರಿನವಳು. ಕೆಲಸಕ್ಕೆಂದು ತುಮಕೂರಿಗೆ ಬಂದವಳು. ಬೆಂಗಳೂರಿನಲ್ಲಿ ಅವರ ಅಪ್ಪ ಅಮ್ಮ ಕೆಲಸದಲ್ಲಿದ್ದರು. ಸ್ವಂತ ಮನೆ ಇತ್ತು. ಇಲ್ಲಿ ಅವಳ ಚಿಕ್ಕಪ್ಪ ಗದ್ದೆ ತೋಟ ನೋಡಿಕೊಂಡು ಇದ್ದರು. ಅವಳ ಅಪ್ಪ ಆಗಾಗ ತಮ್ಮನಿಗೆ ಸಹಾಯ ಮಾಡಲೆಂದು ತುಮಕೂರಿಗೆ ಬರುತ್ತಿದ್ದರು. ರಾಗಿಣಿ ಕೂಡ ಅಪ್ಪನ ಜೊತೆ ಬಂದು ಹೋಗಿ ಮಾಡುತ್ತಿದ್ದಳು. ಆದ್ದರಿಂದ ರಾಗಿಣಿಗೆ ಹುಟ್ಟಿದ್ದು ಬೆಳೆದಿದ್ದು ಬೆಂಗಳೂರಾದರೂ ತುಮಕೂರು ಒಂದು ತರಹ ಅವಳ ಊರೇ ಆಗಿಬಿಟ್ಟಿತ್ತು. ಮೊದಲ ದಿನ ಮುಗಿಸಿ ಮನೆಗೆ ಬಂದ ಪ್ರಾರ್ಥನಾಳಿಗೆ ಎಲ್ಲಿಲ್ಲದ ಸಂತೋಷ. ಮೊದಲ ದಿನವೇ ಹೊಸ ಗೆಳತಿ ಸಿಕ್ಕಿದ್ದಳು. ಹರ್ಷರಂಥ ಒಳ್ಳೆ ಮೆಂಟರ್ ಸಿಕ್ಕಿದ್ದರು. ಮನೆಯಲ್ಲಿ ಎಲ್ಲರಿಗೂ ಆಫೀಸಿನ ಬಗ್ಗೆಯೇ ಮಾತು. ದಿನ ಕಳೆಯಿತು. ರಾಗಿಣಿ ಪ್ರಾರ್ಥನಾ ಇಬ್ಬರೂ ಕೆಲಸವನ್ನು ಚೆನ್ನಾಗಿ ಅರಿತು ಕಲಿತಿದ್ದರು. ಅವರಿಬ್ಬರ ಮಧ್ಯೆ ಸ್ನೇಹವೂ ಗಾಢವಾಗಿ ಬೆಳೆದಿತ್ತು. ಎರಡು ವಿಭಿನ್ನ ವ್ಯಕ್ತಿತ್ವದ ಮಧ್ಯೆ ಒಂದೊಳ್ಳೆಯ ಸ್ನೇಹ ಬೆಳೆದಿತ್ತು. ರಾಗಿಣಿ ಪಟಪಟ ಅಂತ ಮಾತಾಡ್ತಾ ಅನಿಸಿದ್ದನ್ನು ಆಗಿದ್ದಾಗಲೇ ಹೇಳುವ ವ್ಯಕ್ತಿತ್ವ. ಇನ್ನೊಂದೆಡೆ ಪ್ರಾರ್ಥನಾ ಶಾಂತ, ಮಿತಭಾಷಿ, ಎಲ್ಲರ ಬಗ್ಗೆ ವಿಚಾರ ಮಾಡಿ ಎಲ್ಲವನ್ನೂ ಗಣನೆಗೆ ತೆಗೆದುಕೊಂಡು ಯೋಚನೆ ಮಾಡಿ ಮಾತನಾಡುವ ವ್ಯಕ್ತಿತ್ವ. ಹಾಗಂತ ರಾಗಿಣಿ ಎಲ್ಲೆಂದರಲ್ಲಿ ಏನು ಬೇಕಾದರೂ ಮಾತನಾಡ್ತಾಳೆ, ಹಿಂದೆ ಮುಂದೆ ನೋಡೋದಿಲ್ಲ ಎಂದಲ್ಲ. ಅವಳು ಬೆಳ್ಳಿಯ ನಿಯಮವನ್ನು ಪಾಲಿಸುತ್ತಿದ್ದಳು. ಏಟು ಕೊಟ್ಟವರಿಗೆ ನಾವು ತಿರುಗೇಟು ಕೊಡಲೇಬೇಕು ಎಂಬುದು. ಪ್ರಾರ್ಥನಾಳದ್ದು ಅಳೆದು ತೂಗಿ ಅವರಿಗೆ ಅರ್ಥ ಮಾಡಿಸಬೇಕು ಎನ್ನುವ ವ್ಯಕ್ತಿತ್ವ. ಅವಳು ಬಂಗಾರದ ನಿಯಮವನ್ನು ಪಾಲಿಸುತ್ತಿದ್ದಳು. ನಮಗೆ ಮೋಸ ಮಾಡಿದವರಿಗೆ ಕೂಡ ನಾವು ತಿರುಗಿ ಮೋಸ ಮಾಡಬಾರದು, ಅವರಿಗೆ ಅವರ ತಪ್ಪನ್ನು ಅರ್ಥ ಮಾಡಿಸಬೇಕು ಶಾಂತಿಯಿಂದ ಎನ್ನುವ ಸ್ವಭಾವ. ಒಟ್ಟಿನಲ್ಲಿ ಈ ಇಬ್ಬರು ಜೀವನದ ಜೋಕಾಲಿಯಲ್ಲಿ ಗೆಳತಿಯರಾಗಿದ್ದರು. ಅದೆಷ್ಟು ದಿನ ಈ ಪಯಣ ಎಂದು ಅವರಿಗೂ ಗೊತ್ತಿಲ್ಲ.
ದಿನ ಕಳೆದಂತೆ ಪ್ರಾರ್ಥನಾ ಪ್ರಸಾದಂತೆಯೇ ಕೆಲಸ ಮಾಡಲು ಕಲಿತಿದ್ದಳು. ಮುಖ್ಯವಾದ ವಿಷಯಗಳಲ್ಲಿ ಅವನಂತೆಯೇ ಯೋಚಿಸಿ ಸರಿಯಾದ ನಿರ್ಣಯ ತೆಗೆದುಕೊಳ್ಳುತ್ತಿದ್ದಳು. ಒಂದು ವರ್ಷ ಕಳೆಯಿತು. ಒಂದು ಪ್ರಮೋಷನ್ ಕೂಡ ಸಿಕ್ಕಿತ್ತು ಅವಳಿಗೆ. ಈಗ ಪ್ರಾರ್ಥನಾಗೆ ಕೈತುಂಬಾ ಕೆಲಸ, ಜವಾಬ್ದಾರಿಗಳು. ಎಲ್ಲವನ್ನೂ ಸರಿಯಾದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದಳು. ಪ್ರಸಾದ್ ಕೂಡ ಅವಳ ಕಾರ್ಯವೈಖರಿಗೆ ಬೆರಗಾಗಿದ್ದ. ಮುಖ್ಯವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಪ್ರಾರ್ಥನಾ ಜೊತೆ ಚರ್ಚೆ ಮಾಡುತ್ತಿದ್ದ. ಕೆಲಸದ ಉನ್ನತಿ ಜೊತೆ ಪ್ರಾರ್ಥನಾ ಪ್ರಸಾದ್ ಸ್ನೇಹವೂ ಕೂಡ ಗಾಢವಾಗಿ ಬೆಳೆಯಿತು. ಸ್ನೇಹವೋ ಪ್ರೀತಿಯೋ ಗೊತ್ತಿಲ್ಲ, ಏನೋ ಒಂದು ತರಹ ಅನುಬಂಧ ಅವರಿಬ್ಬರ ಮಧ್ಯೆ ಬೆಳೆದಿತ್ತು. ಪ್ರಸಾದ್ ಯಾರನ್ನೂ ಅಷ್ಟೊಂದು ಹಚ್ಚಿಕೊಳ್ಳುವ ಮನುಷ್ಯನೇ ಅಲ್ಲ. ಆದರೆ ಪ್ರಾರ್ಥನಾ ಅವನನ್ನು ಸೆಳೆದಿದ್ದಳು. ಪ್ರಾರ್ಥನಾಳಿಗೂ ಕೂಡ ಕೆಲಸದ ವಿಷಯದಲ್ಲಂತೂ ಪ್ರಸಾದ್ ರೋಲ್ ಮಾಡೆಲ್ ಆಗಿದ್ದ. ಅದರ ಹೊರತಾಗಿಯೂ ಅವಳಿಗೆ ಅವನ ಜೊತೆ ಇರಬೇಕು, ಅವನ ಜೊತೆ ಮಾತನಾಡಬೇಕು, ಸಮಯ ಕಳೆಯಬೇಕು ಎಂದು ಅನಿಸುತ್ತಿತ್ತು. ಇದನ್ನೆಲ್ಲ ಗಮನಿಸುತ್ತಿದ್ದ ರಾಗಿಣಿ ಪ್ರಾರ್ಥನಾಳಿಗೆ, ಪ್ರಸಾದ್ ಅವರನ್ನು ಇಷ್ಟಪಡ್ತಿದ್ಯಾ ಎಂದು ಕೇಳಿದ್ದಳು ಕೂಡ. ಪ್ರಾರ್ಥನಾ ಏನೂ ಉತ್ತರ ಕೊಡದೆ ಮೌನ ವಹಿಸುತ್ತಿದ್ದಳು. ಆದರೆ ನಿಜವಾಗಿಯೂ ಪ್ರಾರ್ಥನಾಳಿಗೆ ಪ್ರಸಾದ್ ಇಷ್ಟವಾಗಿದ್ದ. ಮೌನ ವಹಿಸಿದರೂ ಮನಸ್ಸಿಗೆ ಗೊತ್ತಿರುತ್ತಲ್ಲವೇ, ತನ್ನನ್ನು ತಾನೇ ಪ್ರಶ್ನೆ ಮಾಡಿಕೊಂಡರೆ ಪ್ರಾರ್ಥನಾಳಿಗೆ ಸಿಗುವುದು ಒಂದೇ ಉತ್ತರ, ತನಗೆ ಪ್ರಸಾದ್ ಎಂದರೆ ಇಷ್ಟ. ತನ್ನ ಇಡೀ ಜೀವನವನ್ನು ಅವನೊಂದಿಗೆ ಕಳೆಯಲು ಅವಳಿಗೆ ಇಷ್ಟ. ಇಷ್ಟು ಯೋಚಿಸಿದ ಮೇಲೆ ರಾಗಿಣಿಗೆ ಹೇಳಿಯೇ ಬಿಟ್ಟಳು. ರಾಗಿಣಿ ಖುಷಿಯಿಂದ, ಇನ್ನೇನ್ ತಡ, ಬೇಗ ನಿನ್ನ ಪ್ರೇಮ ನಿವೇದನೆ ಮಾಡಿಬಿಡು ಎಂದಳು. ಅದಕ್ಕೆ ಪ್ರಾರ್ಥನಾ, ಪ್ರಸಾದ್ಗೆ ತಾನು ಇಷ್ಟ ಇಲ್ಲ ಅಂದರೆ ನನ್ನ ಬಗ್ಗೆ ಏನು ಅಂದ್ಕೊಂಡಾರು? ಅವರು ಇಷ್ಟು ದೊಡ್ಡ ಕಂಪನಿಯ ಮಾಲೀಕರು, ಅಷ್ಟೊಂದು ಶ್ರೀಮಂತರು, ಅದಕ್ಕಾಗಿಯೇ ನಾನು ಇದನ್ನೆಲ್ಲ ಹೇಳ್ತಿದ್ದೀನಿ ಅಂತ ತಪ್ಪಾಗಿ ತಿಳ್ಕೊಂಡ್ರೆ ಏನು ಮಾಡೋದು ಎಂದು ಕೇಳಿದ್ದಳು. ನೋಡು, ನೀನು ನಿನ್ನ ಮನಸ್ಸಿನ ಭಾವನೆಗಳನ್ನು ಹೇಳು, ಒಪ್ಪೋದು ಬಿಡೋದು ಅವರಿಷ್ಟ. ಪ್ರೀತಿಯಲ್ಲಿ ಶ್ರೀಮಂತ ಬಡವ ಅಂತಸ್ತು ಯಾವುದೂ ಅಡ್ಡಿ ಬರೋದಿಲ್ಲ. ಅಷ್ಟಕ್ಕೂ ಪ್ರಸಾದ್ ಸರ್ ಹಾಗೆ ತಿಳ್ಕೊಳ್ತಾರೆ ಅಂತ ಅನಿಸ್ತಾ ಇಲ್ಲ. ನನಗೆ ಪ್ರಸಾದ್ ಸರ್ ಬಗ್ಗೆ ಈ ಥರ ಅನಿಸಿದೆ, ನಿನಗೆ ನನಗಿಂತ ಜಾಸ್ತಿ ಗೊತ್ತಿದೆ ಅಲ್ವಾ ಎಂದಳು. ಮತ್ತೆ ಮಾತನ್ನು ಮುಂದುವರಿಸಿ, ಅವರು ಒಬ್ಬರನ್ನ ಹೀಗೆ ಜಡ್ಜ್ ಮಾಡ್ತಾರೆ ಅಂತ ನಂಗನ್ಸಲ್ಲ. ಅಷ್ಟಕ್ಕೂ ಅವರಿಗೆ ನಿನ್ನ ಮೇಲೆ ಪ್ರೀತಿ ಇದೆಯೋ ಸ್ನೇಹವಿದೆಯೋ ಅದಂತೂ ನಂಗೆ ಗೊತ್ತಿಲ್ಲ. ಅವರು ಕೂಡ ನಿನ್ನ ಜೊತೆ ಸ್ವಲ್ಪ ಸಲಿಗೆಯಿಂದನೇ ಇರ್ತಾರೆ ಅನಿಸುತ್ತೆ ಅಲ್ವಾ? ನಾನಂತೂ ಎಷ್ಟೋ ಬಾರಿ ನೋಡಿದ್ದೀನಿ, ಅವರು ನಿನ್ನನ್ನು ಗಮನಿಸ್ತಾ ಇರ್ತಾರೆ, ಮತ್ತು ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ನಿನ್ನ ಅಭಿಪ್ರಾಯವನ್ನು ಕೂಡ ಗಣನೆಗೆ ತಗೊಳ್ತಾರೆ ಎಂದು ಕಣ್ಣು ಮಿಟುಕಿಸಿದ್ದಳು ರಾಗಿಣಿ.
ಪ್ರಾರ್ಥನಾಗೂ ಇದು ಗಮನಕ್ಕೆ ಬಂದಿತ್ತು. ಮನಸ್ಸಿನಲ್ಲಿಯೇ ನಕ್ಕು ಸುಮ್ಮನಾಗಿದ್ದಳು. ಹೇಳೋದ್ರಲ್ಲಿ ತಪ್ಪೇನಿದೆ? ಅಕಸ್ಮಾತ್ ಹೇಳದೇ ಇದ್ದು ಮುಂದೆ ಗೊತ್ತಾದರೆ ಪಶ್ಚಾತ್ತಾಪ ಆಗುತ್ತೆ. ಅದಕ್ಕಿಂತ ಹೇಳೋದೇ ಉತ್ತಮ. ಅಷ್ಟಕ್ಕೂ ಪ್ರಸಾದ್ ಸರ್ ಅಷ್ಟು ವಿಶಾಲ ಮನಸ್ಸಿನವರು, ಅವ್ರು ನಿನ್ನ ಬಗ್ಗೆ ತಪ್ಪು ತಿಳಿಯಲ್ಲ ಎಂದಳು ರಾಗಿಣಿ. ತುಂಬ ಯೋಚಿಸಿದ ಮೇಲೆ ಪ್ರಾರ್ಥನಾ ಪ್ರಸಾದ್ ಹತ್ತಿರ ಮಾತನಾಡಬೇಕು ಎಂದುಕೊಂಡಳು. ಪ್ರಸಾದ್ ಹತ್ತಿರ ಹೋಗಿ ನಾಳೆ ಸಂಜೆ ಡಿನ್ನರ್ಗೆ ಹೊರಗಡೆ ಹೋಗೋಣವಾ ಅಂತ ಕೇಳಿದ್ದಳು. ಪ್ರಸಾದ್ಗೆ ಆಶ್ಚರ್ಯವಾಗಿತ್ತು. ನಿಜವೆಂದರೆ ಪ್ರಸಾದ್ ಯಾವ ಹುಡುಗಿಯ ಜೊತೆಯೂ ಸಲುಗೆಯಿಂದಲೇ ಇದ್ದವನಲ್ಲ. ಇನ್ನು ಹೊರಗಡೆ ಹೋಗುವುದಂತೂ ದೂರದ ಮಾತಾಗಿತ್ತು. ಯಾರಾದರೂ ಕೇಳಿದರೂ ನೇರವಾಗಿ ಬರುವುದಿಲ್ಲ ಎಂದು ಹೇಳಿಬಿಡುತ್ತಿದ್ದ. ಆದರೆ ಪ್ರಾರ್ಥನಾಳಿಗೆ ನಿರಾಕರಿಸಲು ಅವನಿಂದ ಸಾಧ್ಯವಾಗಲಿಲ್ಲ. ಅದು ಅವನಿಗೂ ವಿಚಿತ್ರ ಎನಿಸಿತ್ತು. ಮುಂದುವರೆಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು Subscribe ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.